ಕಷ್ಟ ಆಗುತ್ತೆ ಈ ಸಿನಿಮಾದಲ್ಲಿ ನಿಮ್ಮ ಕನ್ನಡ ಅತ್ಯದ್ಭುತವಾಗಿದೆ ಅದ್ರ ಬಗ್ಗೆ ನಾವು ಸಿನಿಮಾ ರಿಲೀಸ್ ಆದ್ಮೇಲೆ ನೋಡ್ತೇವೆ ಹೇಳಿ ಎಷ್ಟು ಖುಷಿ ಆಯ್ತು ಟ್ರೈಲರ್ ನೋಡಿ ನಿಮ್ಗೆ ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಬಂದಿರೋದಕ್ಕೆ ಹಾಗೂ ಸಾಕಷ್ಟು ಸಮಯ ಕಾದಿದಿರ ಕ್ಷಮೆ ಇರಲಿ ನಮ್ಮ ಟೀಮಿಂದ ಬಟ್ ಟ್ರೈಲರ್ ನೋಡಿ ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ನನ್ನ ತಂದೆ ತಾಯಿ ಮಿಸ್ ಮಾಡ್ಕೊಂಡೆ ನೋಡಿದ್ರೆ ಖುಷಿ ಪಟ್ಟಿರೋರು ಬಟ್ ಯಾ ಯೂಟ್ಯೂಬಲ್ಲಿ ಬರುತ್ತೆ ವೇಟಿಂಗ್ ಅವರಿಬ್ಬರ ರಿಯಾಕ್ಷನ್ ಮತ್ತೆ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ನೋಡೋದಕ್ಕೆ ಬಟ್ ಹೌದು ಇಬ್ಬನಿ ತಬ್ಬಿದ ಎಳೆಯಲ್ಲಿ ಅಂತ ನಾವೇನು ಚಿತ್ರ ಮಾಡ್ತಾ ಇದ್ದೀವಿ ನಮ್ಮ ಪ್ರತಿ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕನಸುಗಳು ಅನ್ನೋದು ಸಾಕಷ್ಟು ಇರುತ್ತೆ ಸಾಕಷ್ಟು ಕಥೆಗಳು ಅಡಗಿರುತ್ತೆ ಅದೆಲ್ಲ ಈ ಇಬ್ಬನಿ ರೂಪದಲ್ಲಿರುತ್ತೆ ನನ್ನ ಜೀವನದಲ್ಲಿ ಇಬ್ಬನಿ ರೂಪದಲ್ಲಿ ಇದ್ದಂತಹ ನನ್ನ ಕನಸಿಗೆ ಬೆಳಕಾಗಿ ಅಥವಾ ಹೊಂಬಿಸಿಲಾಗಿ ಬಂದಿದ್ದು ಇಬ್ಬನಿ ತಬ್ಬಿದ ಎಳೆಯಲ್ಲಿ ಚಿತ್ರ ಆ ಒಂದು ಚಿತ್ರ ನನಗೆ ನನ್ನ ಜೀವನದಲ್ಲಿ ಅದು ಒಂದು ಮ್ಯಾಜಿಕ್ ಅನ್ನೋ ಕ್ರಿಯೇಟ್ ಮಾಡಿದೆ ಒಂದು ಮ್ಯಾಜಿಕಲ್ ಮೊಮೆಂಟ್ ಆಗಿದೆ ನನಗೆ ಅದೇ ರೀತಿ ನಮ್ಮ ಕಥೆ ಕೂಡ ಹಾಗೆ ಇದೆ ಸಾಕಷ್ಟು ಸರ್ತಿ ಹೀಗಾದ್ರೆ ಚೆನ್ನಾಗಿರುತ್ತಲ್ವಾ ಹೀಗಿದ್ರೆ ಹೇಗಿರಬಹುದು ಅನ್ನೋ ಒಂಥರ ಒಂದು ಪ್ರಶ್ನೆಗಳು ಎಷ್ಟೋ ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಿ ಉಳ್ಕೊಂಡಿರುತ್ತೆ ಆ ಒಂದು ಮ್ಯಾಜಿಕಲ್ ಮೊಮೆಂಟ್ಗೆ ನಾವೆಲ್ಲರೂ ಕಾಯ್ತಾ ಇರ್ತೀವಿ ಇಬ್ಬನೇ ತಪ್ಪಿದ ಎಳಿಯಲ್ಲಿ ನೀವು ನೋಡಿದಾಗ್ಲೂ ಅಷ್ಟೇ ಸಾಕಷ್ಟು ಪಾತ್ರಗಳು ಇದರಲ್ಲಿ ಅಡಗಿದೆ ಇಲ್ಲಿ ಖಡನಾಯಕ ಅನ್ನೋದು ಸಂದರ್ಭ ಮಾತ್ರ ಎಲ್ಲರೂ ಆ ಸಂದರ್ಭವನ್ನು ಪ್ರೀತಿಯಿಂದನೇ ಅವರು ಅದನ್ನು ಅಪ್ರೋಚ್ ಮಾಡ್ತಾರೆ ಅನ್ನೋದನ್ನು ನಾವು ತೋರಿಸಿದ್ದೀವಿ ಎಲ್ಲ ಪಾತ್ರಗಳನ್ನೂ ಈಗ ಯಾರೋ ಒಬ್ರು ನನ್ನ ಪಾತ್ರಕ್ಕೆ ರಿಲೇಟ್ ಆದರೆ ಇನ್ನೊಬ್ರು ರಾಧೆ ಪಾತ್ರಕ್ಕೆ ರಿಲೇಟ್ ಆಗ್ಬೋದು ಅಷ್ಟು ಸುಂದರವಾಗಿ ಸಂದರ್ಭಗಳ ಅನುಸಾರವನ್ನು ಇಟ್ಕೊಂಡು ಪಾತ್ರಗಳ ಪರಿಚಯವನ್ನು ಮಾಡಿದ್ದೀವಿ ನಮ್ಮ ಕಥೆಯಲ್ಲಿ ಆ್ಯಂಡ್ ನಮ್ಮ ಚಂದ್ರಜಿತ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಸರ್ ಇಸ್ ಬಿನ್ ಅ ಗ್ರೇಟ್ ಟೀಚರ್ ಒಂದು ಹೇಳ್ತೀನಿ ಕಲಾವಿದರಿಗೆ ಅಥವಾ ಕಲಾವಿದರಿಗೆ ನಟರಿಗೆ ನಟಿಯರಿಗೆ ಡೈರೆಕ್ಟರ್ ಅನ್ನೋದು ತುಂಬಾ ಆ ಒಂದು ರೋಲ್ ಏನಿದೆ ಅಲ್ವಾ ತುಂಬಾ ಇಂಪಾರ್ಟೆಂಟ್ ಅದು ನಾನು ಅದನ್ನು ಈಗ ಆಲ್ರೆಡಿ ಈ ಸಿನಿಮಾದಲ್ಲಿ ಅನುಭವ ಮಾಡಿದ್ದೀನಿ ಎಷ್ಟೆಲ್ಲ ಏನಿರುತ್ತೋ ಅಲ್ವಾ ನಾನು ಯಾವಾಗ್ಲೂ ಸರಿಯಾಗಿ ಹೇಳ್ತಾ ಇರ್ತೀನಿ ನಾರಾಯಣ್ ಇತಿ ಸಮರ್ಪಯಾಮಿ ಅಂತ ಏನು ಹೇಳ್ತಾರೆ ಪ್ರತಿಯೊಂದು ನಾನು ಸರಿಗೆ ಚಂದ್ರಜಿತ್ತಾಯತಿ ಸಮರ್ಪಯಾಮಿ ಅಂತ ಹೇಳಿರ್ತೀನಿ ಪ್ರತಿಯೊಂದು ಅವರಿಂದನೇ ಆಗಿರೋದು ಫ್ರಮ್ ಸ್ಕ್ರಾಚ್ ನೀವು ಸಿನಿಮಾ ನೋಡಿದಾಗ ಈಗ ಅಲ್ಲೇ ನೋಡ್ಬೋದು ನಾವು ಹೇಳ್ತಾ ಇದ್ದೀವಿ ಸೆಲೆಬ್ರೇಟ್ ದಿ ಮ್ಯಾಜಿಕ್ ಆಫ್ ಲವ್ ಸೆಲೆಬ್ರೇಟ್ ದಿ ಮ್ಯಾಜಿಕ್ ಆಫ್ ಲವ್ ಅಂತ ಪ್ರೀತಿಗೆ ನಾನಾರು ರೀತಿ ಇರುತ್ತೆ ವಿಧ ವಿಧ ರೀತಿಯ ಪ್ರೀತಿಯನ್ನು ತೋರಿಸಿದೀವಿ ಮ್ಯಾಜಿಕಲ್ ಮುಮೆಂಟನ್ನು ತೋರಿಸಿದೀವಿ ಆಚರಣೆಯನ್ನು ಹೇಗೆ ಮಾಡಿದ್ದೀವಿ ಸೆಲೆಬ್ರೇಷನ್ ಎಲ್ಲ ಇದ್ರೆ ಅದು ಮ್ಯೂಸಿಕ್ನ ಮೂಲಕ ಮತ್ತೆ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ನ ಮೂಲಕ ಜೊತೆಗೆ ಹಾಂ ಎಡಿಟರ್ನ ಮೆನ್ಷನ್ ಮಾಡಬೇಕು ಎಡಿಟರ್ ಅವರ ಮೂಲಕ ಈ ಒಂದು ಆಚರಣೆ ಆಗೋದಕ್ಕೆ ಕಾರಣ ಯಾವಾಗ ಆಗುತ್ತೆ ಅಥವಾ ಈ ಆಚರಣೆ ಯಾವಾಗ ನೀವು ಆಚರಿಸ್ಬಹುದು ಅಂದರೆ ನೀವೆಲ್ಲರೂ ಥಿಯೇಟರ್ಗೆ ಬಂದು ನೋಡಿದಾಗ ಒಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯೆನ್ಸ್ ಅಂತ ಏನು ಹೇಳ್ತೀವಿ ಈಗ ಟ್ರೈಲರ್ ನೋಡಿದ್ರೇ ಬಹುಶಃ ನಿಮಗೆಲ್ಲ ಹಾಗೆ ಅನಿಸಿರ್ಬಹುದೇನೋ ಅಂತ ನಾನು ಭಾವಿಸ್ತೀನಿ ಸೊ ದಯವಿಟ್ಟು ಬಂದು ನಿಮ್ಮ ಚಿತ್ರಮಂದಿರಗಳು ಹತ್ತಿರದಲ್ಲಿರುವಂಥ ಚಿತ್ರಮಂದಿರಗಳಿಗೆ ಬಂದು ನೋಡಿ ಇದೇ ರೀತಿ ಪ್ರೋತ್ಸಾಹ ಮಾಡ್ತೀವಿ ಹೊಸ ಕಲಾವಿದರಿಗೆ ಹೊಸ ತಂತ್ರಜ್ಞರಿಗೆ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್